ನಿನ್ನೆ ಈ ಒಂದು ಘಟನೆ ಆಗಿರುವಂಥದ್ದು, ಕಲ್ಲು ತರಾಟ ಆಗಿರ್ಬೋದು, ಏನಕ್ಕೆ ಮಾಡಿರ್ಬೋದು ಸರ್ ಅವ್ರು ನಿಮ್ಮ ಪ್ರಕಾರ?
ಅದು ಏನಕ್ಕೆ ಮಾಡಿರಬೇಕು ಅನ್ನೋದು ಬ ಸ್ಪಷ್ಟವಾಗಿ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಹಿಂದೂ ಕಾರ್ಯಕ್ರಮ ಅಂದರೆ ಅವ್ರಿಗೆ ಅಲರ್ಜಿ, ಹಿಂದೂಗಳಂದರೆ ಅಲರ್ಜಿ, ಸನಾತನ ಅಂದರೆ ಅಲರ್ಜಿ. ಆ ಉದ್ದೇಶಪೂರ್ವಕವಾಗಿ ಮತ್ತೆ ನಾವು ಶ್ರೀರಾಮ್ ಸೇನೆಯಲ್ಲಿ ಇರೋದ್ರಿಂದಾಗಿ ಏನಾದರೂ ಮಾಡಿರ್ಬೋದಾ ಅನ್ನೋದು ನಮ್ಮ ಸಂಶಯ ಇದೆ ಸರ್.
ಸರ್ ಯಾಕೆ ಸರ್ ಅಂದ್ರೆ ನಿಮ್ಮ ಪ್ರಕಾರ ಅವ್ರು ಯಾಕೆ ಈಗ ಗುಂಪು ಗುಂಪು ಗುಂಪಲ್ಲಿ ಹೋಗ್ತಾ ಇರುವಂತಹ ಮಾಲಾಧಾರಿಗಳ ಮೇಲೆ ಅವರು ಅಟ್ಯಾಕ್ ಮಾಡುವಂಥದ್ದು ಏನಕ್ಕೆ ಮಾಡಿರ್ಬೋದು? ಅದು ಎಳೆ ವಯಸ್ಸಿನಲ್ಲಿ ಇರುವಂತಹ ಮಕ್ಕಳು ಮಾಡಿದ್ದಾರೆ ಅಂತಂದ್ರೆ ಇವ್ರ ಹಿಂದೆ ಇರುವಂತಹ ಕೈಗಳು ಯಾವ್ದಾದ್ರು ಕಾಣಿಸ್ತಾ ಇದೆಯಾ ನಿಮ್ಮ ಕಣ್ಣಿಗೆ?
ಖಂಡಿತ ನಮಗೆ ಸಂಶಯ ಇದೆ. ಅದೇ ಸಂಶಯನ ಎಮ್ ಎಲ್ ಎ ಸಾಹೇಬ್ರಿಗೂ ಹೇಳಿದ್ದೀನಿ, ನಮ್ಮ ಎಂ ಪಿ ಸಾಹೇಬ್ರಿಗೂ ಹೇಳಿದ್ದೀನಿ, ಡಿ ಸಿ ಪಿ ಅವ್ರಿಗೂ ಹೇಳಿದ್ದೀನಿ. ಅವರು ಕುಲಂಕುಷವಾಗಿ ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಹೌದು ಸರ್, ಅಂದ್ರೆ ಈ ಈ ಒಂದು ವಿಚಾರವಾಗಿ ಬಂದಿರುವಂತಹ ಜಮೀರ್ ಸರ್ ಕೂಡ ನಿಮ್ಮ ಒಂದಷ್ಟು ಮಾತುಗಳನ್ನ ಆಡಿದ್ರು. ನಿಮ್ಗೆ ಯಾವ ರೀತಿಯಾದಂತಹ ಬೆಂಬಲ ಅವ್ರನ್ನ ಕೊಡ್ ಅವ್ರು ಕೊಡ್ತಿದ್ದಾರೆ ಸರ್ ನಿಮ್ಮ ಕಡೆಗೆ?
ಅದೇ ನಿಷ್ಪಕ್ಷಪಾತವಾಗಿ ನಾನು ತನಿಖೆ ಮಾಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಅಂದ್ರೆ ಈ ಒಂದು ವಿಚಾರವಾಗಿ ಅವ್ರ ಕಡೆಯಿಂದ ಒಂದು ಬೆಂಬಲ ಇದೆ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಆ ರೀತಿನೇ ನಡ್ಕೋತಾರೆ ಅನ್ನುವಂಥದ್ದು ನಿಮ್ಮ ನಂಬಿಕೆನಾ?
ಈಗ ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎ ಇರೋದ್ರಿಂದ ಅವ್ರಿಗೂ ಜವಾಬ್ದಾರಿ ಇರುತ್ತೆ. ಖಂಡಿತವಾಗಿ ಜವಾಬ್ದಾರಿಯುತವಾಗಿ ಮಾಡ್ಬೋದು ಅನ್ನೋದು ನಂಬಿಕೆ ಇದೆ. ಆ ನಂಬಿಕೆ ಉಳಿಸ್ಕೊಳ್ಳೋದು ಉಳಿಸ್ಕೊಳ್ಳೋದಿರೋದು ಅವ್ರಿಗೆ ಸೇರಿರೋದು. ಹೋರಾಟ ಇದ್ದೇ ಇರುತ್ತೆ.
ಅದೇ ಸರ್, ನಿಮ್ಮ ಈ ಒಂದು ಇದಕ್ಕೆ ಏನಾದ್ರು ತಕ್ಕ ನ್ಯಾಯ ಅನ್ನೋದು ಸಿಗ್ದಲೇ ಹೋದ್ರೆ ನಿಮ್ಮ ಕಡೆಯಿಂದ ಯಾವ ರೀತಿಯಾದಂತಹ ಹೋರಾಟ ಇದೆ?
ಖಂಡಿತ ರಾಜ್ಯಾದ್ಯಂತ ಹೋರಾಟ ನಡೆಯುತ್ತೆ, ರಾಜ್ಯಾದ್ಯಂತ ಹೋರಾಟ ನಡೆಯುತ್ತೆ ಇದು ಖಂಡಿತ.
ಇನ್ನ ನ್ಯಾಯ ಸಿಕ್ಕೋವರೆಗೂ ಇರುತ್ತೆ ಸ್ವಾಮಿ.
ರಾಜ್ಯಾದ್ಯಂತ ಹೋರಾಟ ಇರುತ್ತೆ ಇದು.
Okay sir.
ನಮ್ಮ ನಮ್ಮ ಒಂದೇ ಒಂದು ಸಂಘಟನೆಗೆ ಸೀಮಿತ ಅಲ್ಲ ಇದು, ಬಡಾವಣೆ, ಇಡೀ ಬಡಾವಣೆಯ ಮನದಾಳದ ನೋವು. ಎಲ್ಲ ಪ್ರತಿಯೊಂದು ಯುವಕರು ಇದ್ರ ಹಿಂದೆ ತುಂಬ ನೋವು ಬಿದ್ದಿದ್ದಾರೆ, ತುಂಬ ಆವೇಶದಿಂದ ಇದ್ದಾರೆ. ನಿನ್ನೆಯಿಂದ ಅವರು ಪ್ರತಿಯೊಬ್ಬ ಯುವಕರು, ನಮ್ಮ ಸುತ್ತಮುತ್ತಲಿರುವಂಥ ಯುವಕರಾಗಿರ್ಬೋದು, ನಮ್ಮ ಜನಾಂಗದ ಮೂರು ಕೇರಿ ಹುಡುಗರಾಗಿರ್ಬೋದು, ಸ್ವಯಂ ಪ್ರೇರಿತವಾಗಿ ಬಂದು ಇದ್ರ ಮೇಲೆ ತುಂಬ ಅವ್ರಿಗೆ ಆಘಾತ ಆಗಿದೆ. ಎಷ್ಟು ದಿವಸ ನಾವು ಸಹಿಸ್ಕೊಬೇಕು ಅನ್ನೋದು ಅವ್ರಿಗೆ ಈಗ ಮನವರಿಕೆ ಆಗ್ತಾ ಇದೆ. ಪ್ರತಿಯೊಂದು ಅವ್ರ ಮನವರಿಕೆ ತಿಳ್ಕೊತಾ ಇದ್ದಾರೆ. ಖಂಡಿತ ಇದು ಏನಾದರೂ ತೊಂದರೆ ಆದರೆ ಎಲ್ಲರೂ ಒಗ್ಗಟ್ಟಾಗೋದು ಖಂಡಿತ ಅದು.
ಬಿಡ್ತೀವಿ, ಬಿಡೋದೇ ಇಲ್ಲ, ಒಗ್ಗಟ್ಟು ಆಗೋವರೆಗೂ ಬಿಡೋಲ್ಲ.
Okay, thank you.